ಕೊನೆಯ ಹನ್ನೆರಡು ದಿನಗಳ ಶೂಟಿಂಗ್ ನಡೀತಾ ಇದೆ. ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಂತ ಬಂದಿದ್ದೀವಿ. ಸೊ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಒಂದು ಫೈಟ್ ದೃಶ್ಯನ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಸಂಜು ಮತ್ತು ಗೀತಾ ಭಾಗ ಎರಡು, ಅದರ ಮೂಡು ಏನು ಹಳೆಯ ಸಿನಿಮಾದಲ್ಲಿತ್ತಲ್ಲ ಮೂಡು, ಅದೇ ಮೂಡನ್ನು ಕ್ಯಾರಿ ಮಾಡಿದ್ವಿ. ಸೊ ಹಾಗಾಗಿ ನಿರ್ಮಾಪಕರು ಬಹಳ ದೊಡ್ಡ ಮಟ್ಟದ ಬಂಡವಾಳವನ್ನು ಹಾಕಿ ಸಿನಿಮಾ ಮುಗಿಸ್ತಾ ಇದ್ದಾರೆ. ಸಾಂಗ್ಗಳು ಭಾಳ ಯೂಶಲಿ ಹೌದು, ನಮ್ಮ ಸಿನಿಮಾದ ಚೆನ್ನಾಗಿರುತ್ತೆ ಹಾಡುಗಳು, ಬಟ್ ಎಲ್ಲದಕ್ಕಿಂತ ಈ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ ಸಾಂಗ್. ಶ್ರೀ ಶ್ರೀಧರ್ has done a fantastic job. So ಐದು ಹಾಡುಗಳ ಚಿತ್ರೀಕರಣನೂ ಮುಗಿದಿದೆ.
ಎಷ್ಟು ಪರ್ಸೆಂಟ್ ಶೂಟಿಂಗ್ ಆಗಿದೆ ಸರ್? ಏನೇನು ಬ್ಯಾಲೆನ್ಸ್ ಇದೆ? ಯಾವಾಗ ಬಹುತೇಕ ಪ್ಲಾನ್ ಆಗ್ತಾ ಇದೆ?
ಆ ತೊಂಬತ್ತು ಬಾ ಪರ್ಸೆಂಟು ಸಿನಿಮಾ ಶೂಟಿಂಗ್ ಮುಗಿದಿದೆ. ಸೊ ಇನ್ನೊಂದು ಸಾಂಗು, ಒಂದು ಫೈಟು ಬ್ಯಾಲೆನ್ಸ್ ಇದೆ. ಅದರಲ್ಲಿ ಕ್ಲೈಮ್ಯಾಕ್ಸ್ ಫೈಟ್ನ ಈಗ ಮುಗಿಸ್ತಾ ಇದ್ದೀವಿ. ಸೊ it continuous ಆಗಿ ಸ್ಟಾರ್ಟ್ ಟು ಫಿನಿಶ್ ಶುರು ಮಾಡಿದ್ದೀವಿ ಸ್ಕೆಡ್ಯೂಲು. ಸೊ ಇನ್ನು ಮುಂದಿನ ಹನ್ನೆರಡು ದಿನದಲ್ಲಿ ಆ ಸಾಂಗ್ ಪೋರ್ಷನ್ಸ್ ಮುಗಿಯುತ್ತೆ.
ಸರ್, ಚಿತ್ರತಂಡಗಳಿಗೆ ಒಂದು ದೊಡ್ಡ ಚಾಲೆಂಜ್ ಇದೆ ಸರ್, ಈಗಿನ ಸಿಚುಯೇಷನ್ ಅನ್ನ ಹ್ಯಾಂಡಲ್ ಮಾಡುವಂಥದ್ದು.
ಹ್ಞೂ
ಇಂಡಸ್ಟ್ರಿ ಅಂದ್ರೆ ಸ್ಥಿತಿಗತಿ ಬಗ್ಗೆ, ಸಿನಿಮಾಗಳನ್ನ ಜನರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನೀವು ಹೆಂಗೆ ಪ್ಲಾನ್ ಮಾಡ್ತಾ ಇದ್ದೀರಿ?
ಅಲ್ಲ, ಸಿನಿಮಾ ಜನರಿಗೆ ತಲುಪಲಿಲ್ಲ ಅಂದರೆ ಭಾಳ ಕಷ್ಟ ಅದು. ಸೊ ಅದನ್ನು ಆ ಕಷ್ಟದ ಕೆಲಸನ ಅಷ್ಟೇ ಕಷ್ಟ ತಗೊಂಡು ಮಾಡಬೇಕು. ಈ ಸ್ಥಿತಿಗತಿ ಅಂತ ಅನ್ನೋದಕ್ಕಿಂತ ಏನಾಗುತ್ತೆ, ಸಿನಿಮಾ ಚೆನ್ನಾಗಿರ್ಬೇಕು. ಆಡಿಯನ್ಸು ಯಾವತ್ತೂ ಯಾವ ಒಳ್ಳೆ ಸಿನಿಮಾನೂ ಫ್ಲಾಪ್ ಮಾಡಲಿಲ್ಲ, ಯಾವ ಒಳ್ಳೆ ಸಿನಿಮಾಗೂ ಅವರು ಮೋಸ ಮಾಡಿಲ್ಲ. ಆಡಿಯನ್ಸ್ ಯಾವಾಗಲೂ ಒಂದು ಒಳ್ಳೆ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆ ಒಳ್ಳೆ ಸಿನಿಮಾ ನಮ್ದಾಗುತ್ತೆ ನಮ್ದಾಗುತ್ತೆ ಅಂತ ನಾವು ಸಿನಿಮಾ ಮಾಡ್ತಾ ಇರ್ತೀವಿ.
ಕಿಟ್ಟಿ ಅವರು ಅದೇ ರಮ್ಯಾ ಅವ್ರು ನೋಡಿರುವಂಥವ್ರು. ಈಗ ರಚಿತಾ ಅವ್ರನ್ನ ಯಾವ ರೀತಿ ಒಪ್ಕೋಬಹುದು ಅನ್ನೋದು?
ಅಲ್ಲ, ಯಾಕೆಂದರೆ ಇದು ಬೇರೆ ಥರದ್ದೇ ಒಂದು ಪ್ಯಾಟರ್ನ್ ಆಫ್ ನರೇಷನ್ ಇರೋದ್ರಿಂದ ರಮ್ಯಾ ಅವರ ಬದಲು Rachita Ram ಅವ್ರನ್ನ ಹಾಕಿದ್ವಿ. ಆ್ಯಂಡ್ ರಚಿತಾ ಅವರು ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸಿನಿಮಾ.
ಸರ್, ಇವತ್ತಿನ ಕ್ಲೈಮ್ಯಾಕ್ಸ್ ಜೊತೆಗೆ ಅದೇನೋ ಮ- ಗಿಡ ನೆಡೋ ಥರ ಆ ಥರದ್ದು ಯೋಚನೆ.
ಅಂದರೆ ಏನಂದರೆ Sanju Weds Geeta part one ಗಿಡ ನೆಟ್ಟು ನಾನು ಆ ಸಿನಿಮಾನ ಶುರು ಮಾಡಿದ್ದೆ. ಈ ಸಿನಿಮಾವನ್ನು ಗಿಡ ನೆಡೋದ್ರ ಮೂಲಕ ಮುಗಿಸ್ತಾ ಇದ್ದೀನಿ. ಸೊ ಯೂಶಲಿ ಏನು ಮಾಡ್ತಾರೆ, ಕುಂಬಳಕಾಯಿ ಹೊಡೆಯೋದು ಅದೆಲ್ಲ ನಮಗೆ ಅದೆಲ್ಲ ಒಂಚೂರು ಅಭ್ಯಾಸ ಇಲ್ಲ, ಅದನ್ನು ಒಂದು ಶಾಸ್ತ್ರ ಅವ್ರು ಮಾಡ್ಕೊಡ್ತಾರೆ. ಬಟ್ ನನಗೆ, ನಾನು ಒಬ್ಬ ಪರಿಸರ ಪ್ರೇಮಿ. ಸೊ ಹಾಗಾಗಿ ಗಿಡ ನೆಡೋದು ಅಂದರೆ ನನಗೆ ಭಾಳ ಇಷ್ಟ. ಸೊ ಹಾಗಾಗಿ ಈ ಸಿನಿಮಾನ ನಮ್ಮ ಪ್ರೊಡ್ಯೂಸರ್ ಅವರ ಕೋರಿಕೆ ಮೇಲೆ ಗಿಡ ನೆಡೋದ್ರ ಮೂಲಕನೇ ಮುಗಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ.
ಕುಂಬಳಕಾಯಿ ಹೊಡೆಯಂತ ಒಂದು ಕಲ್ಚರ್ ಬ್ರೇಕ್ ಆಗ್ತಾ ಇದೀರಾ ಅಂತ ಹೆಂಗೆ?
ಅಲ್ಲ, ಹಾಗೇನಿಲ್ಲ, ಅದು ಮಾಡ್ತಾರೆ ಅವ್ರು ಪಾಡ್ಗೆ ಅವ್ರು ಮಾಡ್ತಾರೆ. ಬಟ್ ನಮಗೆ ಅದು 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 ಒಂದು ಶೂಟಿಂಗ್ ಪ್ಯಾಟ್ರನ್, ಅದು ಒಂದು ಸಿನಿಮಾದ ಪ್ಯಾಟ್ರನ್ ಅದು. ನಾವು ಅದನ್ನೆಲ್ಲ ಪಾರ್ಟಿಸಿಪೇಟ್ ಮಾಡಲ್ಲ. ಸೊ ಹಾಗಾಗಿ ಗಿಡ ನೆಡೋದು ನನಗೆ ಭಾಳ ಇಷ್ಟ. ಆ ಆ ಕೆಲಸ ಮಾಡೋದ್ರ ಮೂಲಕ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್ನ ಮುಗಿಸ್ತಾ ಇದ್ದೀನಿ.
ಶೂಟಿಂಗ್ ಜೊತೆ ಜೊತೆಗೆ ಅಂದ್ರೆ ಎಡಿಟಿಂಗ್ ನೋಡಿ ಟೇಬಲ್ ನಡೀತಾ ಇರುತ್ತೆ. ಸೊ ಇಲ್ಲಿ ತನಕ ಆಗಿರೋಂಥ ಆ ಸಿನಿಮಾದ ಒಂದು ಕಂಟೆಂಟ್ ಆಗಲಿ ನೀವು ನೋಡಿದಾಗ ಎಷ್ಟು ಭರವಸೆ ಇದೆ ಸರ್ Sanju Weds Geeta? ಯಾಕಂದ್ರೆ ಸೀಕ್ವಲ್ ಸಿನಿಮಾ ಅಂತ ಬಂದಾಗ ಒಂದು ಭಯ ಇದ್ದೇ ಇರುತ್ತೆ. ಸೊ ಅದೆಲ್ಲನೂ ಮೀರಿ ಈ ಸಿನಿಮಾ ಯಾವ ಮಟ್ಟಕ್ಕೆ ನಿಲ್ಲುತ್ತೆ?
ಅಲ್ಲ, ಖಂಡಿತ ಭಯ ಅನ್ನೋದನ್ನು ನಾವು ಯಾವತ್ತೂ ಪಡೋದೇ ಇಲ್ಲ. ನಮ್ಮ ಕೆಲಸನೇ ಚೆನ್ನಾಗಿರೋ ಸಿನಿಮಾ ಮಾಡೋದು. ಸೊ ಹೆದ್ರು ಪಾಪ ಅದೊಂದು ಭಯ ಆಗುತ್ತೆ, ಅದು ಹಂಗೆ ಮಾಡಬೇಕು, ಇದೊಂದು ಜವಾಬ್ದಾರಿ ಇದೆ, ಓ ನಮ್ಮ ಮೇಲೆ ಅದೇನೋ ಕೆಲಸ ಇದೆ ಅನ್ನೋ ಹಂಗಿಲ್ಲ. ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿದೆ. Because ಈ ಸಿನಿಮಾನ ನಾನು ಇಲ್ಲಿವರೆಗೂ ಏನು ಮಾಡಿದ್ದೀವಿ ಅದೆಲ್ಲವನ್ನು ಆ ಪ್ಯಾಟ್ರನ್ ಬಿಟ್ಟು ಈ ಸಿನಿಮಾ ಮಾಡ್ತಾ ಇದ್ದೀನಿ. It's a very melodious film. ಅಂದರೆ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡಿದಾಗ ಯೂಶಲಿ ಸ್ವಿಟ್ಜರ್ಲ್ಯಾಂಡ್ ಅಂದರೆ ಒಂದು ಊರು ಎರಡು ಊರಲ್ಲಿ ಮಾಡ್ತಾರೆ, ನಾವು ಹನ್ನೊಂದು ಊರಲ್ಲಿ ಶೂಟಿಂಗ್ ಮಾಡಿದ್ದೀವಿ. Because ಆ ಬ್ಯೂಟಿಯನ್ನು ಕಟ್ಕೊಡೋದು, ಕತೆ ಜೊತೆಗೆ ಆ ದೃಶ್ಯ ಕಾವ್ಯ ಮಾಡೋದು ನಮಗೆ ಭಾಳ ಇಷ್ಟ. ಸೊ ಹಾಗಾಗಿ ಪ್ರತಿಯೊಂದನ್ನು ಈಗಲೇ ನೋಡಿದ್ವಿ, ಒಂದು ಐವತ್ತು ಜನ ಫೈಟರ್ಸ್ ಇದ್ದಾರೆ. ಸೊ ಆ ರಿಚ್ನೆಸ್ನ ನಮ್ಮ ಜನಕ್ಕೆ ಕೊಡಬೇಕು, ಅದು ಕತೆ ಜೊತೆಗಿದ್ದಾಗ ಚೆನ್ನಾಗಿರುತ್ತೆ.
ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಸರ್?
ಸಂಜು ವೆಡ್ಸ್ ಗೀತಾದಲ್ಲಿ ಗೀತಾ ಜಾಗದಲ್ಲಿ ರಮ್ಯಾ ಅವ್ರನ್ನ ಆ, ಪಾತ್ರದಲ್ಲಿ ನೋಡಿದಂತ ಆಡಿಯನ್ಸ್ ರಚಿತಾ ಅವ್ರನ್ನ ಯಾವ ರೀತಿ ತಗೋತಾರೆ? ಯಾಕಂದ್ರೆ ರಮ್ಯಾ ಅವರ ಒಂದು ಪಾಯಿಂಟ್ ಆಫ್ ವ್ಯೂ ನೋಡುವಂತ ಆಡಿಯನ್ಸೇ ಬೇರೆ. ಸೊ ಆ ಆಡಿಯನ್ಸ್ ರಚಿತಾ ಅವ್ರನ್ನ ರಿಸೀವ್ ಮಾಡ್ಕೋತಾರ?
ಹಂಡ್ರೆಡ್ ಪರ್ಸೆಂಟ್ ರಿಸೀವ್ ಮಾಡ್ತಾರೆ. Because next ಸಿನಿಮಾದಲ್ಲಿ ರಚಿತಾ ಅವರು Sanju Weds Geeta ಪಾರ್ಟ್ ತ್ರೀ ಮಾಡ್ಬೋದು, ಆಗ ರಚಿತಾ ಅವರು ಇಲ್ಲದೇ ಇರ್ಬೋದು, ಅದು ಇನ್ನೊಬ್ರು ಹೀರೋಯಿನ್ ಹಾಕ್ಬೋದು. ಆದರೆ ಕತೆ, ನೀವು ಕಥೆನ ಹೆಂಗೆ ಬ್ಲೆಂಡ್ ಮಾಡ್ತೀರಿ, ಕತೆಗೆ ನಟರು, ನಟರಿಂದ ಕತೆ ಅಲ್ಲ. ಸೊ ಹಾಗಾಗಿ ಒಂದು ಕತೆ ನಿಮಗೆ ಡೈಜೆಸ್ಟ್ ಆಗ್ತಿದೆ ಅಂದಾಗ ಆರ್ಟಿಸ್ಟ್ನ ಈಸಿಯಾಗಿ ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಬೋದು.
ಅಲ್ಲ, ಇದನ್ನೇ ಮಾಡಬೇಕು ಅನ್ನುವಂಥದ್ದು ಆ, ಹೆಂಗೆ ಅದೇ ಆ, ಇದೇ ಸಿನಿಮಾ ಈಗ Sanju Weds Geeta ಟೂನೇ ಟೈಟ್ಲ್ ಬೇಕು ಅನ್ನುವಂಥದ್ದು ಎಷ್ಟು?
ಯಾವುದು ಅಲ್ಲ, ಅದು ತುಂಬ ಚೆನ್ನಾಗಿ. ಮತ್ತೆ ಇನ್ನೊಬ್ಬ ಸಂಜು ಮತ್ತು ಇನ್ನೊಬ್ಬ ಗೀತಲ ಕತೆ ಇದು. ಆಮೇಲೆ ಏನಾಗುತ್ತೆ, ಈ ಈ ಸಿನಿಮಾ ಈ ಟೈಟ್ಲಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಅಂತ ನನಗೂ ಗೊತ್ತಿತ್ತು. ಆದರೆ ಹಾಡುಗಳು ಪ್ರತಿ ಸಾರಿ ಪ್ರಯತ್ನ ಮಾಡಿದಾಗಲೂ ಅದು ಸರಿಯಾಗಿ ಕೂತ್ಕೋತಾ ಇರಲಿಲ್ಲ, ಬ್ಲೆಂಡ್ ಆಗ್ತಿಲ್ಲ ಕತೆ ಜೊತೆಗೆ. ಸೊ ಹಾಗಾಗಿ ಅದನ್ನು ಡ್ರಾಪ್ ಮಾಡ್ಕೊಂಡೇ ಡ್ರಾಪ್ ಮಾಡ್ಕೊಂಡೇ ಬಂದಿದ್ವಿ. ಬಟ್ ಈ ಸರಿ ಹಾಡುಗಳು ತುಂಬ ಚೆನ್ನಾಗಿ ಸಿಕ್ಕಿದ್ರಿಂದ ಸೊ ಆ ಟೈಟ್ಲಿಗೆ ಮತ್ತೆ ನಾವು ಜಸ್ಟಿಫೈ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ರಿಂದ ಆ ಟೈಟ್ಲ್ ಯೂಸ್ ಮಾಡ್ತೀವಿ.
ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಸಿನಿಮಾ?
ಇದು ಆ್ಯಕ್ಚುಲಿ ನಾಲ್ಕು ಭಾಷೆಯಲ್ಲಿ ರಿಲೀಸ್ ಮಾಡಬೇಕು ಅಂತ ನನ್ನ ಕೆಲಸಗಳು ನಡೀತಾ ಇದೆ. ಕನ್ನಡ, ತಮಿಳ್, ತೆಲುಗು ಮತ್ತು ಮಲಯಾಳ, ಈ ನಾಲ್ಕು ಭಾಷೆ
ಬಹುತೇಕ ಯಾವಾಗ ಬಹುತೇಕ ಯಾವಾಗ?
ಬಹುತೇಕ ದಸರಾಗೆ ಬರಬೇಕು ಅನ್ನೋ ಒಂದು ಇದರಿಂದ ಒಂದು ಉದ್ದ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತೊಂಬತ್ತು ಭಾಗ ಬರ್ಬೋದು ದಸರಾಗೆ.
ಈಗ ರಾಜು ಸರ್, ಸ್ಟಾರ್ ಸಿನಿಮಾಗಳು ಬಂದ್ರೆ ಮಾತ್ರ ಜನರ ಮತ್ತೆ ಇಂಡಸ್ಟ್ರಿಗೆ ಪರಿಸ್ಥಿತಿ ಇದೆ ಫ್ಯೂಚರ್ ಬಗ್ಗೆ ಸ್ಟಾರ್ ಸಿನಿಮಾಗಳು ಬೇಕೇ ಬೇಕಾ ಹೇಗೆ?
ಹಾಂ ಸರ್, ಎಲ್ಲ ಸ್ಟಾರ್ಗಳ ಸಿನಿಮಾದಿಂದ ಸ್ಟಾರ್ಗಳಾಗಿರೋದಲ್ಲ. ಸೊ ಹಂಗಾಗಿ ಒಳ್ಳೆ ಸಿನಿಮಾಗಳು ಬೇಕು ಇಂಡಸ್ಟ್ರಿಗೆ, ಒಳ್ಳೆ ನಿರ್ದೇಶಕರು ಬೇಕು, ಒಳ್ಳೆ ನಟರು ಬೇಕು. ಸೊ ಹಂಗಾಗಿ ಒಂದು ಒಳ್ಳೆ ಸಿನಿಮಾದಿಂದನೇ ಎಲ್ಲರೂ ಮೇಲೆ ಬಂದಿರೋದು. ಸೊ ಹಂಗಾಗಿ ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಜನ ನೋಡೇ ನೋಡ್ತಾರೆ.
ಸರ್, ಅದೇ ಟಿ ಶರ್ಟ್ ಮೇಲೆ ಬಾಸ್ ಅಂತ ಹಾಕೊಂಡಿದ್ದು ನೆನಪಾಯ್ತು. ಸದ್ಯಕ್ಕೆ ಚಿತ್ರೋದ್ಯಮದಲ್ಲಿ ಆಗಿರುವಂತಹ ಬೆಳವಣಿಗೆ ಹೇಗೆ ತಗೊಳ್ತಾ ಇದ್ದೀರಿ?
ಅಷ್ಟು ಎತ್ತರಕ್ಕೆ ನಾನು ಇನ್ನೂ ಬೆಳೆದಿಲ್ಲ ಬೆಳವಣಿಗೆಗಳ ಬಗ್ಗೆ ಮಾತಾಡೋದಕ್ಕೆ. So I'm a small man. So ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಪ್ರೊಡ್ಯೂಸರ್ ಮಾತಾಡ.
ಸರ್ ಹೇಳಿ. ಅದೇ ಆ, ನಾಗಶೇಖರ್ ಸರ್ ಹೇಳ್ತಾ ಇದ್ರು, ಆ, ಒಂದ್ ದೊಡ್ಡ ಬಜೆಟ್ನ ಸಿನಿಮಾ ಜನರು ತಲುಪಿಸೋ ನಿಟ್ಟಿನಲ್ಲಿ ದಸರಾಗ್ ಬರ್ತೀವಿ ಅನ್ನೋದು.
ಹ್ಞೂ
ಅದು ನಿರ್ಮಾಪಕರಾಗಿ ಸರ್, ಈಗಿರುವಂಥ ಸ್ಥಿತಿಗತಿಯಲ್ಲಿ ಹೆಂಗೆಲ್ಲ ಪ್ಲಾನ್ ಮಾಡಿದ್ರಿ, ಹೆಂಗಾಗಿದೆ ಸಿನಿಮಾ?
ಮಾಡಿದ್ದಾರೆ ನೀಟಾಗಿ. ನಮ್ಮ ನಿರ್ದೇಶಕರು ಭಾಳ ಅದ್ಭುತವಾಗಿ, ಭಾಳ ಚೆನ್ನಾಗಿ ಒಂದು ಸಿನಿಮಾ ಚೆನ್ನಾಗಿ ಬಂದಿದೆ.
ಸ್ವಲ್ಪ ಜೋರಾಗಿ ಸರ್.
ದಸರಾ ನಾವು ಸೆಪ್ಟೆಂಬರ್ ಎಂಡಿಗೆ ಬರಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಪ್ಯಾರಲಲ್ಗೆ ಎಡಿಟಿಂಗು ಆಲ್ಮೋಸ್ಟ್ ಫಿನಿಶ್ ಆಗಿದೆ, ಡಬ್ಬಿಂಗ್ ಆಗಿದೆ, ಎಲ್ಲ ಮಾಡ್ತಾ ಇದ್ದಾರೆ. ಸಾಂಗ್ಗಳು ಅದ್ಭುತವಾಗಿ ಬಂದಿದ್ದಾವೆ. ನಾವೊಂಥರ ಈ ಏನು ಸ್ವಿಟ್ಜರ್ಲ್ಯಾಂಡು, ಜರ್ಮನ್ನು, ಇಟಲಿ ಶೂಟ್ ಮಾಡ್ಕೊಬಂದು ಒಂದು ಫ್ಯಾಮಿಲಿ ಟ್ರಿಪ್ ಹೋಗಿ ಬಂದಂಗೆ ಆಗಿತ್ತು. ಚೆನ್ನಾಗಿ ಕೋಪ್ರೇಟ್ ಮಾಡೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಬೇರೆ ಆರ್ಟಿಸ್ಟ್ಗಳು ಭಾಳ ಅದ್ಭುತವಾಗಿ. ರಘುವಣ್ಣ ಇದ್ದಾರೆ, ಸಾಧು ಕೋಕಿಲ ಇದ್ದಾರೆ, ಸಂಪತ್ ಇದ್ದಾರೆ, ರಾಗಿಣಿ ಇದ್ದಾರೆ.
ರಾಗಿಣಿ.
ರಾಗಿಣಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ನಮ್ಮ ತಬ್ಲಾ ನಾಣೀರ್ ಇದ್ದಾರೆ, ಆಮೇಲೆ ಚೇತನ್ ಚೇತನ್ ಚಂದ್ರ.
ಚೇತನ್ ಚಂದ್ರ.
ಹ್ಞೂ ಎಲ್ಲ ದೊಡ್ಡ ಸ್ಟಾರ್ ಕಾಸ್ಟಿಂಗು. ಸ್ಟೋರಿ ಅಂತಲೂ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ಏನು ಒಂದು ಫ್ಯಾಮಿಲಿಗೆ ಏನು ಬೇಕು ಆ ಪ್ರತಿಯೊಂದು ಕಂಟೆಂಟು ಸಿನಿಮಾದಲ್ಲಿ. ಇಡೀ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾನ ಎರಡು ಎರಡು ಗಂಟೆ ನೋಡಿ ಎಂಟರ್ಟೈನ್ಮೆಂಟು ಇದೆ, ಎಲ್ಲ ಥರ ಖುಷಿ ಸಿಗುತ್ತೆ. ಸಾಂಗ್ಗಳು ಅದ್ಭುತವಾಗಿದ್ದಾವೆ, ಸ್ಟೋರಿ ಚೆನ್ನಾಗಿದೆ. ಏನು ಹಿಂದೆ ರಾಜ್ಕುಮಾರ್ ಅಣ್ಣವ್ರ ಸಿನಿಮಾ ಏನು ನೋಡ್ತಾ ಇದ್ದೋ ಆ ಫೀಲಲ್ಲಿ ಸಿನಿಮಾ ನೋಡ್ತಾರೆ, ಭಾಳ ಅದ್ಭುತವಾಗಿದೆ.
ಸರ್, ಇಷ್ಟು ವರ್ಷಗಳ ಮಧ್ಯೆ ರಾಗಿಣಿ ಮತ್ತೆ ರಚಿತಾ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರಲಿಲ್ಲ
ಇಲ್ಲ, ಮಾಡಿರಲಿಲ್ಲ. ಫಸ್ಟ್ ಕಾಂಬಿನೇಷನ್.
ಇದೇ ಮೊದಲ ಬಾರಿಗೆ. ಸೊ ಸಾಂಗ್ ಅಲ್ಲಿ ಇರ್ತಾವ ಅಥವಾ ಪಾತ್ರದಲ್ಲಿ ಇರ್ತಾರೆ ರಾಗಿಣಿ ಅವರು?
ಹ್ಞೂ
ಇಲ್ಲ, is is playing a major role ಸಿನಿಮಾದಲ್ಲಿ, one of the major role ಅವರು ಮತ್ತು ಚೇತನ್ ಚಂದ್ರ. ಸೊ ಅವರು ಇದೊಂದು parallel hero heroine parallel roles ಮಾಡ್ತಾರೆ.
Thank you sir.
ಎಲ್ಲ ದಯವಿಟ್ಟು ಊಟ ಮಾಡಿ.